ಬಂಧುಗಳ ನಮಸ್ಕಾರ. ಇವತ್ತು ಒಂದು ತುರ್ತಾಗಿ ಒಂದು ವಿಚಾರವನ್ನ ನಿಮ್ಮ ಜೊತೆ ಹಂಚಿಕೊಳ್ಬೇಕಾಗಿದ್ದ ಕಾರಣಕ್ಕಾಗಿ ನಾನಿವತ್ತು ಲೈವ್ ಬಂದಿದ್ದೀನಿ. ಏನಂತ ಅಂದ್ರೆ, ಇವತ್ತು ನಾಳೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ವರ್ಷದ ನವೆಂಬರ್ ತಿಂಗಳಲ್ಲಿ ಏನು ಕನ್ನಡಿಗರು ಮತ್ತೆ ಕನ್ನಡ ಮತ್ತೆ ರಾಜ್ಯದ ಹಿತಾಸಕ್ತಿ ಕೇಂದ್ರಿತವಾದಂತಹ ಕೆಲವೊಂದು ಯೋಜನೆಗಳನ್ನ ಮತ್ತೆ ನೀತಿ ನಿಯಮಗಳನ್ನ ಸರ್ಕಾರ ರೂಪಿಸಬೇಕು, ಆ ಮುಖಾಂತರ ಕನ್ನಡಿಗರ ಹಿತರಕ್ಷಣೆಯನ್ನ ಸರ್ಕಾರ ಮಾಡೋದಕ್ಕೆ ಮುಂದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಹಲವಾರು ಸಮಾನ ಮನಸ್ಕರು ಮತ್ತೆ ಕನ್ನಡಾಭಿಮಾನಿಗಳು ಮತ್ತೆ ಕನ್ನಡ ಪರ ಸಂಘಟನೆಗಳ ಮುಖಂಡರುಗಳು ಇವರೆಲ್ಲರೂ ಸೇರಿ ನಾವು ಏನು ಒಂದು ಚಿಂತನಾ ಸಮಾವೇಶಗಳನ್ನ ಮಾಡೋದ್ರ ಮುಖಾಂತರ, ಹಲವಾರು ಸಭೆಗಳನ್ನ ಏರ್ಪಡಿಸೋದ್ರ ಮುಖಾಂತರ ಏನೆಲ್ಲ ಹಕ್ಕೊತ್ತಾಯಗಳನ್ನ ನಾವು ಸರ್ಕಾರಕ್ಕೆ ಮಾಡಬೇಕು, ಯಾವೆಲ್ಲ ಕ್ರಮಗಳನ್ನ ಸರ್ಕಾರ ತೆಗೆದುಕೊಂಡ್ರೆ ಕನ್ನಡಿಗರಿಗೆ ಅನುಕೂಲ ಆಗುತ್ತೆ ಅನ್ನುವಂತಹ ಆ ವಿಚಾರವಾಗಿ ನಾವು ಹಲವಾರು ಸಭೆಗಳನ್ನ ಮಾಡಿ ಸಭೆಗಳಲ್ಲಿ ತೀರ್ಮಾನವಾದಂತೆ ಹಲವು ಒಂದಷ್ಟು ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ಸರ್ಕಾರಕ್ಕೆ ಆಗ್ರಹಿಸಬೇಕು. ನವೆಂಬರ್ ತಿಂಗಳಲ್ಲಿ ಸರ್ಕಾರ ಅದನ್ನ ಏನು ನವೆಂಬರ್ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮುಖ್ಯಮಂತ್ರಿಗಳು ಅದನ್ನ ಘೋಷಣೆ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ದ್ವಿಭಾಷಾ ನೀತಿ ಜಾರಿನೂ ಸೇರಿದಾಗೆ ಕನ್ನಡಿಗರಿಗೆ ಕನ್ನಡ ಆ ನಾಡಲ್ಲಿ ಉದ್ಯೋಗದಲ್ಲಿ ರಿಸರ್ವೇಶನ್ ಸೇರಿದಂತೆ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಒಂದು ತೀರ್ಮಾನಕ್ಕೆ ಬಂದು ಅದನ್ನ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟು ಅದನ್ನ ನೀವು ಚಾಲನೆ ತರಬೇಕು, ಜಾರಿ ತರಬೇಕು ಅನ್ನುವಂತಹ ವಿಚಾರವಾಗಿ ನಾವು ಆ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ವಿ. ಇದರ ಮುಂದುವರಿದ ಭಾಗವಾಗಿ ಸರ್ಕಾರ ಇದನ್ನ ಮಾಡುತ್ತೆ ಅನ್ನುವಂತಹ ಹಲವಾರು ನಿರೀಕ್ಷೆಗಳನ್ನ, ಒಂದು ನಂಬಿಕೆಯನ್ನ ನಾವು ಎಲ್ಲರೂ ಇಟ್ಕೊಂಡಿದ್ವಿ. ಸಿದ್ದರಾಮಯ್ಯನವರು ನಿಜಕ್ಕೂ ಅದನ್ನ ಮಾಡ್ತಾರೆ. ಯಾಕೆಂದ್ರೆ ಹಲವಾರು ಸಾರಿ ಅವರು ಕನ್ನಡದ ವಿಚಾರವಾಗಿ ಒಂದು ಹಲವು ಕನ್ನಡ ಪರ ನಿಲುವುಗಳನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈ ನಮ್ಮ ಹಕ್ಕೊತ್ತಾಯಗಳೇನಿದ್ವು ಅದನ್ನ ಸಿದ್ದರಾಮಯ್ಯನವರು ಸುಲಭವಾಗಿ ಆ ಹಕ್ಕೊತ್ತಾಯಗಳಲ್ಲಿ ಕೆಲವೊಂದಾದ್ರೂ ಅವರು ಸುಲಭವಾಗಿ ಮಾಡ್ತಾರೆ ಅನ್ನುವಂತಹ ವಿಶ್ವಾಸದಲ್ಲಿ ನಾವೆಲ್ಲರೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವೂ ಸೇರಿದಂತೆ ಏನು ಕನ್ನಡ ಪರ ಹೋರಾಟಗಾರರಾಗಿರ್ತಕ್ಕಂಥ ಜಾಣಗೆರೆ ವೆಂಕಟರಾಮಯ್ಯ ಅವರ ನೇತೃತ್ವದಲ್ಲಿ ನಾವು ಒಂದಷ್ಟು ಇದನ್ನ ಸಮಾವೇಶ ಸಭೆಗಳನ್ನ ಮಾಡಿದ್ವಿ. ಆ ಸಭೆಯಲ್ಲಿ ಪಾಲ್ಗೊಂಡಂತಹ ಹಲವಾರು ಸಾಮಾಜಿಕ ಕಾರ್ಯಕರ್ತರುಗಳು, ಸಾಮಾಜಿಕ ಮತ್ತೆ ರಾಜಕೀಯ ಪಕ್ಷಗಳ ಮುಖಂಡರುಗಳು ಮತ್ತೆ ಕನ್ನಡಪರ ಸಂಘಟನೆಗಳ ಮುಖಂಡರುಗಳು ನಾವೆಲ್ಲರೂ ಒಂದು ವಿಶ್ವಾಸದಲ್ಲಿ ಇದ್ವಿ. ಇಲ್ಲ, ಮುಖ್ಯಮಂತ್ರಿಗಳು ಅದನ್ನ ಮಾಡ್ತಾರೆ, ನಾವು ಕೇಳಿದಂತಹ 12 ಹಕ್ಕೊತ್ತಾಯಗಳಲ್ಲಿ ಕೆಲವೊಂದಾದ್ರೂ ಅವರು ಜಾರಿಗೆ ಮಾಡ್ತಾರೆ, ಘೋಷಣೆ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸದಲ್ಲಿ ನಾವಿದ್ವಿ. ಆದ್ರೆ ಅವರು ಅದ್ಯಾವುದನ್ನು ಮಾಡಲಿಲ್ಲ. ಕಾಟಾಚಾರಕ್ಕೆ ಭಾಷಣವನ್ನ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಭಾಷಣವನ್ನ ಮಾಡಿ ಅವರು ಸುಮ್ಮನಾದ್ರು. ಆ ಹಿನ್ನೆಲೆಯಲ್ಲಿ ನಾವು ಇದನ್ನು ಮುಂದುವರೆದು ಇಲ್ಲ, ಈ ತರದ್ದು ಕನ್ನಡಿಗರ ಪರವಾದಂತಹ ನೀತಿಗಳನ್ನ ಸರ್ಕಾರ ರೂಪಿಸಿಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡಿಗರಿಗೆ ಬಹಳ ದೊಡ್ಡ ಹಿನ್ನಡೆ ಆಗುತ್ತೆ, ಸಮಸ್ಯೆಗಳಾಗ್ತವೆ ಅಂತ ಹೇಳಿ ನಾವು ಇದನ್ನೊಂದು ಆಗ್ರಹ ಸಮಾವೇಶ ಅಂತ ಹೇಳಿ ಮಾಡಬೇಕು. ಸರ್ಕಾರ ಅದನ್ನ ಮಾಡೋ ತನಕ, ಜಾರಿ ಮಾಡೋ ತನಕನೂ ನಮ್ಮ ಹೋರಾಟವನ್ನು ನಾವು ಚಾಲ್ತಿಯಲ್ಲಿ ಇಡಬೇಕು ಅನ್ನುವ ಒಂದು ಹಿನ್ನೆಲೆಯಲ್ಲಿ ನಾವು ನಾಳೆ 15ನೇ ತಾರೀಕು ನಮ್ಮ KRS ಪಕ್ಷವೂ ಸೇರಿದಂತೆ ನಾವು ಏನು ಎಲ್ಲರೂ ಕನ್ನಡಾಭಿಮಾನಿಗಳು ಮತ್ತೆ ಕನ್ನಡಪರ ಸಂಘಟನೆಗಳು ಮತ್ತು ಸಾಮಾಜಿಕ ರಾಜಕೀಯ ಮುಖಂಡಗಳೆಲ್ಲ ಸೇರಿ 15 ತಾರೀಕು ಒಂದು ಸಮಾವೇಶವನ್ನು, ಆಗ್ರಹ ಸಮಾವೇಶವನ್ನ, ಕನ್ನಡಿಗರ ಆಗ್ರಹ ಸಮಾವೇಶವನ್ನ ಫ್ರೀಡಂ ಪಾರ್ಕ್ ನಲ್ಲಿ ಮಾಡಬೇಕು ಅಂತ ಹೇಳಿ ಒಂದು ತಿಂಗಳಿಗೆ ಮುಂಚೆ ನಾವು, ಬಹುಶಃ ಒಂದು ತಿಂಗಳಿಲ್ಲ, ಒಂದು 15-20 ದಿವಸಕ್ಕೆ ಮುಂಚೆನೆ ಯಾವತ್ತು ನಾವು ಇದನ್ನ ತೀರ್ಮಾನ ಮಾಡ್ಕೊಂಡ್ವಿ, ಆ ದಿನವೇ ನಾವು ಪೊಲೀಸರಿಗೆ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಒಂದು ಸಮಾವೇಶವನ್ನ ಮಾಡ್ತಾ ಇದೀವಿ ಅಂತ ಹೇಳಿ ಅವರಿಗೆ ಅರ್ಜಿಯನ್ನ ಹಾಕಿದ್ವಿ, ನಮಗೆ ಪರ್ಮಿಷನ್ ಬೇಕು ಅಂತ. ಇವತ್ತು ಯಾವ ರೀತಿಯಾಗಿ ಪೊಲೀಸರು KRS ಪಕ್ಷವನ್ನ, KRS ಪಕ್ಷದ ಹೋರಾಟಗಳಿಂದ ಹತಾಶರಾಗಿರುವಂತಹ ಪೊಲೀಸರು KRS ಪಕ್ಷದ ಹೋರಾಟಗಳಿಂದ ಏನು ಅವರ ಅಮೇಧ್ಯ ತಿನ್ನೋದಕ್ಕೆ ಇವತ್ತು ಸಮಸ್ಯೆ ಆಗಿದೆ. ಇವೆಲ್ಲವನ್ನ ಬಹಳ ವೈಯಕ್ತಿಕವಾಗಿ ತೆಗೆದುಕೊಂಡಿರುವಂತಹ ಕರ್ನಾಟಕ ರಾಜ್ಯದ ಪೊಲೀಸರು, ಎಸ್ಪೆಷಲಿ ಬೆಂಗಳೂರಿನ ಕಮಿಷನರ್ ವ್ಯಾಪ್ತಿಯಲ್ಲಿ ಬರುವಂತಹ ಪೊಲೀಸರು, ಏನು ಚಿಂಗಮ್ ಚೂಯಿಂಗಮ್ ಅಂತ ಹೇಳ್ಕೊಂಡಿರುವಂತಹ ಜನರೆಲ್ಲ ಅವ್ರಿಗೆ ಕಕ್ಕ ತಿನ್ನೋದಕ್ಕೆ ಬಿಡ್ತಾ ಇಲ್ಲ KRS ಪಕ್ಷದವರು ಅಂತ ಹೇಳಿ ಇವತ್ತು ಬಹಳ ದೊಡ್ಡ ಪಿತೂರಿಯನ್ನ ಮಾಡಿ ನಮಗೆ ಫ್ರೀಡಂ ಪಾರ್ಕ್ನಲ್ಲಿ ಈ ದೇಶದ ಸಾಮಾನ್ಯ ಪ್ರಜೆಯು ವ್ಯಕ್ತಿಗತವಾಗಿ ತನಗಿರ್ತಕ್ಕಂಥ ಹಕ್ಕುಗಳನ್ನ ಬಳಸಿ ತಾನು ಮಾಡ್ತಕ್ಕಂಥ ಹೋರಾಟಗಳಿಗೆ ಏನು ಅವಕಾಶ ಇತ್ತು ಅದನ್ನ ದಮನ ಮಾಡ್ತಕ್ಕಂಥ ಕೆಲಸವನ್ನ ಇವರು ಬೆಂಗಳೂರಿನ ಪೊಲೀಸರು ಮಾಡೋದಕ್ಕೆ ನಿಲ್ತಾರೆ. ನಾವು ಅರ್ಜಿಯನ್ನ ಕೊಟ್ಟು 20 ದಿನಗಳು ಕಳೆದ್ರೂ ಕೂಡ ನಮಗೆ ಅವರು ಆ ಪರ್ಮಿಷನ್ ಕೊಡ್ತೀವಿ ಕೊಡಲ್ಲ ಅಂತ ಹೇಳಲ್ಲ. ಆಮೇಲೆ ಕಳೆದ 10 ದಿನಗಳ ನಂತರ ನಾವು ಅರ್ಜಿಯನ್ನ ಕೊಟ್ಟ 10 ದಿವಸ ಆದ್ಮೇಲೆ ಇಲ್ಲ ನಿಮಗೆ ಪರ್ಮಿಷನ್ ಕೊಡ್ಲಿಕ್ಕೆ ಬರಲ್ಲ, ನೀವು ಏನೋ ಒಂದ್ ರೀತಿಯಾಗಿ ನಾನು ಈಗ ಅವ್ರು ಯಾಕೆ ಭಾವಿಸ್ಕೊಂಡಿರ್ಬೋದು ನಮ್ಮನ್ನ ಅಂತ, ನೀವು ಡಗಾಕೋರರು ಅಥವಾ ನೀವು ಭಯೋತ್ಪಾದಕರು, ನಿಮಗೆ ಪರ್ಮಿಷನ್ ಕೊಡೋದಕ್ಕೆ ಬರಲ್ಲ ಅನ್ನುವಂತ ರೀತಿಯ ಮಾತುಗಳನ್ನ ಮತ್ತೆ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ನೀವು ಹಿಂದೆ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಹಲವಾರು ಸಾರಿ ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಅಂದ್ರೂ ಅದನ್ನ ಉಲ್ಲಂಘಿಸಿ ಮಾಡಿಬಿಟ್ಟಿದ್ದೀರಾ, ಹಾಗಾಗಿ ನಾವು ನಿಮಗೆ ಪರ್ಮಿಷನ್ ಕೊಡೋದಕ್ಕೆ ಬರಲ್ಲ, ನೀವು ಆಗ ಏನೋ ಆಗಂತಕರು ಅಥವಾ ಏನೋ ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ನಮಗೆ ಪರ್ಮಿಷನ್ ನಿರಾಕರಿಸ್ತೀವಿ, ನಾವು ಕೊಡೋದಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಈ ದೇಶದಲ್ಲಿ ನಮಗಿರುವಂತಹ ಹಕ್ಕುಗಳನ್ನ ಚಲಾಯಿಸೋದಕ್ಕೆ ಈ ಪೊಲೀಸರು ಯಾರು? ನಮ್ಮನ್ನ ತಡೆಯೋದಕ್ಕೆ ಪೊಲೀಸರು ಯಾರು? ನಿಜಕ್ಕೂ ಪೊಲೀಸರಿಗಿರುವಂತಹ ಅಧಿಕಾರಗಳೇನು ಅನ್ನೋದನ್ನ ನಾವಿವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಯಾವ ತರಹದ ಏನ್ ಬೇಕಾದ್ರೂ ನಾವು ಮಾಡ್ಬೋದು ಅಥವಾ ನಮ್ಮಲ್ಲಿ ಅಧಿಕಾರ ಇದ್ರೆ ಅದನ್ನ ಯಾವ ರೀತಿಯಾಗಿ ಬೇಕಾದ್ರೂ ನಾವು ಬಳಸ್ಬೋದು ಅನ್ನುವಂತ ಮನಸ್ಥಿತಿಗೆ ಇವತ್ತು ಪೊಲೀಸರು ಬಂದಿದಾರಲ್ಲ, ಇದಕ್ಕೆಲ್ಲ ಯಾರು ಕುಮ್ಮಕ್ಕು, ಯಾರು ಇದಕ್ಕೆಲ್ಲ ಅವರಿಗೆ ಬೆನ್ನೆಲುಬಾಗಿ ನಿಂತಿರುವಂತದ್ದು ಕೂಡ ನಿಂತಿದ್ದಾರೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಮತ್ತೆ ಯೋಚನೆ ಮಾಡಬೇಕಾಗಿದೆ. ನಾವು ಪರ್ಮಿಷನ್ ಕೇಳಿದ್ರೆ ಇಲ್ಲ ನಿಮ್ಗೆ ಪರ್ಮಿಷನ್ ಕೊಡೋದಕ್ಕೆ ಬರಲ್ಲ, ನೀವು ಆ ರೀತಿಯಾಗಿ ಏನೇನೋ ಮಾಡ್ಬಿಡ್ತೀರಿ ಅಥವಾ ನಮ್ಗೇನೋ ಸಮಸ್ಯೆಗಳು ತಂದು ಬಿಡ್ತೀರಿ ಅನ್ನುವಂತಹ ಮಾತನ್ನ ಹೇಳಿ ನಮ್ಗೆ ಪರ್ಮಿಷನ್ ನಿರಾಕರಣೆ ಮಾಡ್ತಾರೆ. ಮುಂದಕ್ಕೆ ಹೋಗಿ ನಾವು ಮೇಲಿನ ಮೇಲೆ ಇಲ್ಲ ನೀವು ಕೊಡ್ಬೇಕ್ರಿ, ಇದು ಭಾರತ ದೇಶ, ಅಂಬೇಡ್ಕರ್ ಅವರು ಬರೆದಿರತಕ್ಕಂತ ಸಂವಿಧಾನ ಇರುವಂತಹ ಒಂದು ದೇಶ, ನೀವು ಈ ದೇಶದಲ್ಲಿ ನಾಗರಿಕರಿಗಿರುವಂತಹ ಹಕ್ಕುಗಳನ್ನ ದಮನ ಮಾಡೋದಕ್ಕೆ ಆಗೋದಿಲ್ಲ, ನೀವು ಕೊಡ್ಬೇಕಷ್ಟೇ, ಕೊಡ್ಬೇಕು ಅನ್ನೋ ರೀತಿಯಲ್ಲಿ ನಾವು ಅವರಿಗೆ ಪತ್ರ ಬರೆದು ಮನವಿ ಮಾಡಿದ್ವಿ. ಆದ್ರೆ ಅವರು ಆದ್ರೆ ಅವರು ಆ ದಿನ ನಮಗೆ ಪರ್ಮಿಷನ್ ಕೊಡದಲ್ಲೇ ನಮಗೆ ಒಂದು ಬಾಂಡ್, ನೀವು ಬಾಂಡ್ ಬರ್ಕೊಡ್ಬೇಕು, ಒಂದು ಬಾಂಡ್ ಬರ್ಕೊಟ್ರೆ ನೀವು ಈ ತರದ್ದು ಯಾವುದೇ ನಮಗೆ ಸಮಸ್ಯೆಗಳನ್ನ ಮಾಡಲ್ಲ ಅನ್ನುವಂತಹ ಒಂದು ಬಾಂಡ್ ಏನಾದ್ರು ಬರ್ಕೊಟ್ರೆ ನಾವು ನಿಮಗೆ ಆ ಪರ್ಮಿಷನ್ ಕೊಡ್ತೀವಿ ಅನ್ನುವಂತಹ ಒಂದು ಬಾಂಡ್ ಅನ್ನ ನಮ್ಮ ಮುಂದೆ ನಾವು ಪರ್ಮಿಷನ್ಗೆ ಹೋದಂತಹ ನಮ್ಮ ಪಕ್ಷದ ಮುಖಂಡರುಗಳ ಮೇಲೆ ಇಡ್ತಾರೆ. ನಾನು ಆ ಬಾಂಡ್ ಅನ್ನ ಓದ್ತೀನಿ ನೋಡಿ, ಪೊಲೀಸರು ಯಾವ ಮಟ್ಟಕ್ಕೆ ಅವರ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ, ಯಾವ ತರಹದ ಬಾಂಡ್ ಅನ್ನ ನಮ್ಮಿಂದ ಬಯಸ್ತಾ ಇದ್ರು ಅಂತ. ಪ್ರತಿವಾದಿ ಪ್ರಕಾಶ್ ಅವ್ರದ್ದು ಅಡ್ರೆಸ್ ಮತ್ತೆ ವಿಳಾಸವನ್ನ ಮೆನ್ಷನ್ ಮಾಡಿ 10/11/2025ರಂದು 5ರಿಂದ 9/11/2028ರವರೆಗೆ ಒಂದು ವರ್ಷದ ಅವಧಿಯವರೆಗೆ ಅಥವಾ ಈಗ ವಿಶೇಷ ನಿರ್ವಾಹಕ ದಂಡಾಧಿಕಾರಿಗಳು ಬೆಂಗಳೂರು ನಗರ ರವರ ನ್ಯಾಯಾಲಯದಲ್ಲಿ ನಡೆಯುತ್ತಿರುವ ಏನು ಒಂದು ಪ್ರಕರಣದ ಸಂಖ್ಯೆ ಈ ವಿಷಯದ ಬಗ್ಗೆ ವಿಚಾರಣೆ ಮುಗಿಯುವವರೆಗೆ ಸರ್ಕಾರದ ಬಗ್ಗೆ ಮತ್ತು ಭಾರತ ದೇಶದ ಸಮಸ್ತ ನಾಗರಿಕರ ಬಗ್ಗೆ ಸದ್ವರ್ತನೆಯಿಂದ ಇರುತ್ತೇನೆಂದು ಮುಚ್ಚಳಿಕೆ ಬರೆದು ಕೊಡಬೇಕೆಂದು. KRS ಪಕ್ಷದವರು ಏನಂತ ಬರ್ಕೊಡ್ಬೇಕು ಮುಚ್ಚಳಿಕೆ ಅಂತ ಅವ್ರು ಕೇಳ್ತಾ ಇದ್ದಾರೆ ಅಂತ ಅಂದ್ರೆ, ಸರ್ಕಾರದ ಬಗ್ಗೆ ಮತ್ತು ಭಾರತ ದೇಶದ ಸಮಸ್ತ ನಾಗರಿಕರ ಬಗ್ಗೆ ಸದ್ವರ್ತನೆಯಿಂದ ಇರುತ್ತೇವೆ ಎಂದು ಮುಚ್ಚಳಿಕೆಯನ್ನ ಬರ್ಕೊಡ್ಬೇಕು. ಸದರಿ ಅವಧಿಯಲ್ಲಿ ಅಥವಾ ಸದರಿ ವಿಚಾರಣೆ ಮುಗಿಯುವವರೆಗೆ ಸರ್ಕಾರದ ಬಗ್ಗೆ, ಭಾರತದ ಎಲ್ಲ ನಾಗರಿಕರ ಬಗ್ಗೆ ಸದ್ವರ್ತನೆಯಿಂದಿರಲು ಬದ್ಧನಾಗಿರುತ್ತೇನೆ. ಹಾಗೆ ಮಾಡಲು ತಪ್ಪಿದರೆ ನಾನು ಸರ್ಕಾರಕ್ಕೆ 1 ಲಕ್ಷ ರೂಪಾಯಿಗಳನ್ನು ಕೊಡಲು ಈ ಮೂಲಕ ಬದ್ಧನಾಗಿರುತ್ತೇನೆ ಅಂತ ಹೇಳಿ 1 ಲಕ್ಷ ರೂಪಾಯಿದು ಬಾಂಡ್ ಬರ್ಕೊಡ್ಬೇಕು ಅಂತ ಹೇಳಿ ನಮಗೆ ಅವರು ಕೇಳ್ಕೊಂಡಿದ್ರು ಪೊಲೀಸರು. ಇಲ್ಲ, ಬಾಂಡ್ ಎಲ್ಲ ಬರ್ಕೊಟ್ಟು ಮಾಡೋದಕ್ಕೆ ಇದೇನು ನಾವ್ಯಾವುದೋ ಏನು ಒಂದು ಡೆಮಾಕ್ರಸಿ ಇಲ್ಲದೆ ಇರುವಂತಹ ಅಥವಾ ಸಂವಿಧಾನ ಇಲ್ಲದೆ ಇರುವಂತಹ ಯಾವುದೋ ಕಾಂಜಿ ಪಿಂಜಿ ರಾಷ್ಟ್ರದಲ್ಲಿ ಇಲ್ಲ. ನಾವು ಅದನ್ನ ಪಡ್ಕೊಳ್ಳೋದಕ್ಕೆ ಒಂದು ಡೆಮಾಕ್ರೆಟಿಕ್ ಕಂಟ್ರಿಯಾಗಿ ನಾವು ರೂಪುಗೊಳ್ಳೋದಕ್ಕೆ ಮತ್ತೆ ಸಂವಿಧಾನ ಅದು ಬೇಕಾಗಿರುವಂತಹ ಸಂವಿಧಾನವನ್ನ ರೂಪಿಸ್ಕೊಳ್ಳೋದಕ್ಕೆ ನಮ್ಮ ಪೂರ್ವಜರು ಹಲವಾರು ಜನ ರಕ್ತ ಬೆವರನ್ನ ಹರಿಸಿ ಹೋಗಿದ್ದಾರೆ. ಹಾಗಾಗಿ ನಾವು ಇವತ್ತು ಗುಲಾಮರ ರೀತಿಯಲ್ಲಿ, ಮೂರ್ಖರ ರೀತಿಯಲ್ಲಿ ನೀವು ಕೇಳಿದಕ್ಕೆಲ್ಲ ಮಾಡೋದಕ್ಕಾಗಲ್ಲ ಅನ್ನುವಂತಹ ವಿಚಾರವನ್ನ ನಾವು ಅವ್ರಿಗೆ ಪತ್ರದ ಮುಖಾಂತರ ಮನವರಿಕೆ ಮಾಡಿ ಕೊಟ್ಟಿದ್ವಿ. ನಮಗೆ ನಾಳೆ ಕಾರ್ಯಕ್ರಮ ಇದೆ, ಇವತ್ತವರೆಗೂ ಅವರು ನಮಗೆ ಬೆಂಗಳೂರಿನ ಪೊಲೀಸರು ಅನುಮತಿಯನ್ನ ಕೊಟ್ಟಿಲ್ಲ. ಬೆಂಗಳೂರಿನಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಸೇರಿ ಕನ್ನಡದ ವಿಚಾರಕ್ಕೆ ಒಂದು ಆಗ್ರಹ ಸಮಾವೇಶನ ಮಾಡಬೇಕು ಅಂತ ಅಂದ್ರೆ ಅವರು ನಮಗೆ ಅವಕಾಶವನ್ನ ಕೊಡದಲ್ಲೇ ಅವರು ನಿರಾಕರಿಸಿದ್ರು. ಇವತ್ತು ಬೆಳಿಗ್ಗೆ 11:30ಗೆ ಈ ತರ ಬಾಂಡ್ ಕೇಳಿ ಇನ್ನೊಂದು ಮಾಡಿ ನಮಗೆ ಮಾನಸಿಕ ಹಿಂಸೆ ಕೊಟ್ಟು ನಾವು ಕಾರ್ಯಕ್ರಮ ಮಾಡಬಾರ್ದು ಅನ್ನುವಂಥ ತರಲೆಗಳನ್ನ, ತಾಪತ್ರಗಳನ್ನ ಎಲ್ಲ ಮಾಡಿದಂತ ಪೊಲೀಸರು ಇವತ್ತು ಬೆಳಿಗ್ಗೆ 11:30ಗೆ ಏಕಾಏಕಿ ಬನ್ನಿ ನಿಮ್ಗೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ ಇವತ್ತು ಬೆಳಿಗ್ಗೆ 11:30ಗೆ ನಮ್ಮವರೆಗೆ 11:50 ಸುಮಾರಿಗೆ ಪರ್ಮಿಷನ್.
ಅಂದ್ರೆ ಒಂದು ಸಾವಿರಾರು ಸಂಖ್ಯೆಯಲ್ಲಿ ನಾವು ಜನರನ್ನ ಸೇರಿಸಿ ಸಮಾವೇಶವನ್ನ ಮಾಡಬೇಕು ಅಂತ ಅಂದ್ರೆ ಅದಕ್ಕೆ ಎಷ್ಟೆಲ್ಲ ಅದನ್ನು ಯಾರೋ ದುಡ್ಡಿಟ್ಕೊಂಡು ಕೋಟ್ಯಾಂತರ ರೂಪಾಯಿ ಹಾಕಿದ್ರೆ ರಾಜಕೀಯ ಒಂದು ಸಮಾವೇಶ ಅಲ್ಲ. ಜನರ ಸಹಭಾಗಿತ್ವದಲ್ಲಿ, ಜನರ ದೇಣಿಗೆ ಹಣದಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಒಂದು ರಾಜಕೀಯ ಪಕ್ಷ ಜನರ ಸಹಭಾಗಿತ್ವದಲ್ಲೇ ಅದಕ್ಕೆ ಬೇಕಾಗಿರುವಂತಹ ಸಂಪನ್ಮೂಲಗಳನ್ನೆಲ್ಲ ಕ್ರೋಢೀಕರಿಸಿಕೊಂಡು ಇವತ್ತು ಈ ತರದ ಕೆಲಸಗಳನ್ನ ಮಾಡ್ತಾ ಇರುವಂತಹ ಪಕ್ಷ ಎಷ್ಟೆಲ್ಲ ಕೆಲಸ ಇರುತ್ತೆ, ಎಷ್ಟೆಲ್ಲ ಶ್ರಮ ಇರುತ್ತೆ ಅನ್ನೋದನ್ನ ಯೋಚನೆ ಮಾಡ್ದಲೆ ಈಗ ಅವ್ರಿಗೆ ಏನ್ ಸಮಸ್ಯೆ ಪೊಲೀಸರಿಗೆ? 20 ದಿವಸ ಬೇಕು ಒಂದು ಪರ್ಮಿಷನ್ ಕೊಡೋದಕ್ಕೆ ಅವ್ರಿಗೆ. 20 ದಿವಸ ನಾವು ಕೇಳಿದಂತ 20 ದಿವಸ ಆದ್ಮೇಲೆ ಇವರು ಪರ್ಮಿಷನ್ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ? ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾರು ಹಂಗಾದ್ರೆ? ಇಲ್ಲೇನಾದ್ರೂ ಇವತ್ತು ಸಾಂವಿಧಾನಿಕವಾಗಿರುವಂತ ವ್ಯವಸ್ಥೆ ಏನಾದ್ರೂ ಇವತ್ತು ನಡೀತಾ ಇದೆಯಾ, ಜಾರಿಯಲ್ಲಿದೆಯಾ ಅನ್ನುವಂತ ಪ್ರಶ್ನೆ ನಮ್ಮೆಲ್ರಿಗೂ ಮೂಡೋದಿಲ್ವಾ ಇವತ್ತು? ಈ ತರದ ಕೆಲಸವನ್ನ ಬೆಂಗಳೂರಿನ ಪೊಲೀಸರು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಈ ರೀತಿಯಾದಂತಹ ಪಿತೂರಿಗಳನ್ನ ಇವತ್ತು KRS ಪಕ್ಷದ ಬಗ್ಗೆ ಮಾಡ್ತಾ ಇದ್ದಾರೆ. KRS ಪಕ್ಷದಿಂದ ಅವ್ರಿಗಾಗಿರುವಂತಹ ಅನಾನುಕೂಲಗಳ ಕಾರಣಕ್ಕಾಗಿ, ಅವ್ರಿಗಾಗಿರುವಂತಹ ಸಮಸ್ಯೆಗಳ ಕಾರಣಕ್ಕಾಗಿ, ಏನ್ ಯಾವ ತರ ಸಮಸ್ಯೆ ಅವ್ರಿಗಾಗಿರೋದು? ಅವ್ರು ತಿಂತಾ ಇದ್ರಲ್ಲ ಅಮೇದ್ಯಗಳ ಹಾದಿ ಬೀದಿಯಲ್ಲಿ, ಅಲ್ಲಿ ಇಲ್ಲಿ ಮತ್ತೆ ರೋಲ್ ಕಾಲ್ಗಳು ಏನೆಲ್ಲ ಪೊಲೀಸರ ಅಪರಾಧಿ ಕೃತ್ಯಗಳನ್ನ KRS ಪಕ್ಷ ಇವತ್ತು ಬಯಲಿಗೆ ಎಳಿತಾ ಇರ್ತಕ್ಕಂತ ವಿಚಾರವಾಗಿ ಪಾಪ ಪೊಲೀಸರಿಗೆ ಬಹಳ ನೋವಾಗ್ಬಿಟ್ಟಿದೆ, ಬಹಳ ಅವಮಾನ ಆಗ್ಬಿಟ್ಟಿದೆ ಅಂತೆ. ಆ ಕಾರಣಕ್ಕಾಗಿ ಅವರು ಪೊಲೀಸರು ಇದನ್ನ ಏನೋ ವೈಯಕ್ತಿಕವಾಗಿ ತಗೊಂಡ್ಬಿಟ್ಟಿದಾರಂತೆ. ವೈಯಕ್ತಿಕವಾಗಿ ತಗೊಳಕ್ಕೆ ಅವ್ರ ಅಪ್ಪಂದಾರ ದೇಶ ಇದು, ಇವರು ವೈಯಕ್ತಿಕವಾಗಿ ತಗೊಳಕ್ಕೆ? ಯಾವನೇ ಒಬ್ಬ ಪೊಲೀಸ್ ಆಗ್ಲಿ, ರಾಜಕಾರಣಿ ಆಗ್ಲಿ, ಸರ್ಕಾರ ನಡೆಸೋನಾಗ್ಲಿ, ಅವನು ವೈಯಕ್ತಿಕವಾಗಿ ತಗೊಳ್ಳೋದಕ್ಕೆ ಏನು ಅವಕಾಶಗಳಿದ್ದಾವೆ ದೇಶದಲ್ಲಿ? ಪ್ರತಿಯೊಬ್ಬ ಪ್ರಜೆಗಿರುವಂತಹ ಹಕ್ಕುಗಳನ್ನ ಅವನು ಚಲಾಯಿಸೋದಕ್ಕೆ, ಆ ರೀತಿ ನಡ್ಕೊಳ್ಳೋದಕ್ಕೆ ಅವಕಾಶಗಳು ಮಾಡ್ಕೊಡ್ಬೇಕಲ್ಲ ಇವರು ಇವತ್ತು. ಇದು ಜನರಿಗೆ, ರಾಜ್ಯದ ಜನರಿಗೆ ತಿಳಿಸ್ಬೇಕು, ಯಾವೆಲ್ಲ ರೀತಿಯಲ್ಲಿ ಪೊಲೀಸರು ನಮಗೆ ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ, ಆಳುವಂತ ಸರ್ಕಾರ ಏನೆಲ್ಲ ಸಮಸ್ಯೆಗಳನ್ನ ತಂದೊಡ್ತಾ ಇದೆ. ಕನ್ನಡದ ವಿಚಾರಕ್ಕೆ ನಾವು ಬೇರೆ ಇನ್ಯಾವುದೋ ನಮ್ಮ ಪಕ್ಷದ ವಿಚಾರನೋ ಅಥವಾ ಇನ್ಯಾವುದೋ ವಿಚಾರ ಅಲ್ಲ, ಕನ್ನಡಿಗರಿಗಾಗಿ ಕನ್ನಡದ ವಿಚಾರಗಳನ್ನ ಪರ್ಮಿಷನ್ ಮಾಡೋದು ಹೇಗೆ? ಜನರು ಸಮಾವೇಶ ಮಾಡೋದು ಹೇಗೆ? ಇದು JCB ಪಕ್ಷಗಳು ಏನಿದಾವಲ್ಲ ಇವತ್ತು, ಆ ಪಕ್ಷಗಳು ಮಾತ್ರನೇ ಇರಬೇಕು. ಬಹುಶಃ ಆ ಪಕ್ಷಗಳಿದ್ರೇನೆ ಇವತ್ತಿನ ಅಧಿಕಾರಿಗಳಿಗೆ ಮತ್ತೆ ಪೊಲೀಸರಿಗೆ ಅವ್ರಿಗೂ ಒಂದಷ್ಟು ಸುವರ್ಣ ಕಾಲ. KRS ಪಕ್ಷದಂತ ಪಕ್ಷಗಳು ಅಧಿಕಾರಕ್ಕೆ ಬರಬಾರ್ದು, KRS ಪಕ್ಷದಂತ ಪಕ್ಷಗಳು ಮುನ್ನೆಲೆಗೆ ಬರಬಾರ್ದು. ಮುನ್ನೆಲೆಗೆ ಬಂದ್ರೆ ನಮ್ಮ ಅಸ್ತಿತ್ವವೂ ಇದರಲ್ಲಿ ಹೋಗುತ್ತೆ ಅನ್ನುವಂತಹ ಒಂದು ನಂಬಿಕೆಯಲ್ಲಿ, ಏನೋ ಆ ತರದ ಒಂದು ಭಯದಲ್ಲಿ ಇವತ್ತು ಪೊಲೀಸರು ಇಂತಹ ಸಮಸ್ಯೆಗಳನ್ನ KRS ಪಕ್ಷಕ್ಕೆ ತಂದು ಒಡ್ತಾ ಇದ್ದಾರೆ. ಈ ವಿಚಾರವನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು. ನಾವು ಇನ್ಯಾರ್ದೋ ಮುಂದೆ ಹೋಗಿ ನ್ಯಾಯ ಪಡ್ಕೊಂಡ್ ಬರ್ತೀವಿ ಅಂತ ನಮಗೆ ನಂಬಿಕೆ ಇಲ್ಲ. ಆದ್ರೆ ಈ ವಿಚಾರವನ್ನ ಜನರಿಗೆ ಹೇಳ್ಬೇಕು, ಜನರಿಗೆ ತಿಳಿಸ್ಬೇಕು. ಯಾವ ರೀತಿಯಾದಂತಹ ಒಂದು ಸಮಸ್ಯೆಗಳನ್ನ ನಮಗೆ ಇವತ್ತು ಪ್ರಾಮಾಣಿಕವಾಗಿ, ನ್ಯಾಯವಾಗಿ, ನ್ಯಾಯ, ನೀತಿ, ಧರ್ಮದ ದಾರಿನಲ್ಲಿ ರಾಜಕಾರಣ ಮಾಡೋದಕ್ಕೆ ಹೊರಟಿರುವಂತವ್ರಿಗೆ ಏನೆಲ್ಲ ಸಮಸ್ಯೆಗಳನ್ನ ಇವರು ಪೊಲೀಸರು ಇವತ್ತು, ಪೊಲೀಸರು, ಭ್ರಷ್ಟ ರಾಜಕಾರಣಿಗಳು ಮತ್ತೆ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಮತ್ತೆ ಅಧಿಕಾರಿಶಾಹಿ ಇವತ್ತು ಇಷ್ಟೆಲ್ಲ ಸಮಸ್ಯೆಗಳನ್ನ ತಂದೊಡ್ತಾ ಇದೆ ಅಂತಕ್ಕಂಥದ್ದು ರಾಜ್ಯದ ಜನರಿಗೆ ಅರ್ಥ ಆಗ್ಬೇಕು, ಗೊತ್ತಾಗ್ಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ನಾನು ಇವತ್ತು ಲೈವ್ ನ ಬಂದು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಅವರು ಆ ತರದ ಬಾಂಡ್ ಅನ್ನ ಕೇಳಿದ ಕಾರಣಕ್ಕಾಗಿ ನಾವು ಅದನ್ನ ಬಾಂಡ್ ಅನ್ನ ಬರ್ಕೊಡಲ್ಲ ಅನ್ನೋ ಕಾರಣಕ್ಕಾಗಿ ಅವರು ನಮಗೆ ಇದುವರೆಗೂ ಇವತ್ತವರೆಗೂ ಪರ್ಮಿಷನ್ ಕೊಟ್ಟಿರಲಿಲ್ಲ. ಹಾಗಾಗಿ ನಾವು ನಿನ್ನೆ ರಾತ್ರಿನೇ ಇಲ್ಲ, ಈ ಕಾರ್ಯಕ್ರಮವನ್ನು ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಮೊನ್ನೆ ಅಷ್ಟೇನೆ ನಮ್ದು ಅಲ್ಲೂ ತಪ್ಪಿಗೆ ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ. ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಶಾಂತಿಯುತ ಫ್ರೀಡಂ ಪಾರ್ಕಿಗೆ ಬಂದಿದ್ದಕ್ಕೆ ನಮ್ಮನ್ನ ಅರೆಸ್ಟ್ ಮಾಡಿ, ಕೇಸ್ ಮಾಡಿ, ನಮ್ಮವ್ರದೆಲ್ಲ ಮೊಬೈಲ್ ಎಲ್ಲ ಕಿತ್ಕೊಂಡು, ನೂರಾರು ಮೊಬೈಲ್ಗಳನ್ನ ಕಿತ್ಕೊಂಡು ಇನ್ನೂ ಕೂಡ ಪೊಲೀಸರು ಅದನ್ನ ಇಟ್ಕೊಂಡು ಏನ್ ತನಿಖೆ ಮಾಡ್ತಾ ಇದಾರೆ ಗೊತ್ತಿಲ್ಲ. ಅದ್ರೊಳಗಡೆ ಯಾವ್ಯಾವ ಪೊಲೀಸರು ಏನೇನು ಕರ್ಮಕಾಂಡಗಳನ್ನ ಇವರು ಇಟ್ಕೊಂಡಿದ್ದಾರೆ ಅನ್ನೋದನ್ನ ನೋಡೋದಕ್ಕೆ ಬಹುಶಃ ಅವರು ಅದನ್ನ ಹುಡುಕಾಡ್ತಾ ಇದಾರೆ ಏನೋ ಗೊತ್ತಿಲ್ಲ. ಬಹುಶಃ ಇಲ್ಲಿ ನೆಟ್ವರ್ಕ್ ಸಮಸ್ಯೆ ಅಂತ ಕಾಣುತ್ತೆ, ಹಾಗಾಗಿ ವಿಡಿಯೋ ಬರ್ತಾ ಇಲ್ಲ. ಸೊ ಇಷ್ಟು ವಿಚಾರಗಳನ್ನ ನಾನು ನಿಮ್ಗೆಲ್ರಿಗೂ.